ಮುಟ್ಲ ಗುರು, ಮುಟ್ಲ ಬೇಡವಾ? ಏ ಗುರು, ಗುರು ಗಾಡಿ ಆಫ್. ಏನ್ ಗುರು ಇದು ಗೋರಿ ಇಲ್ಲೈತೆ ಗುರು. ಸಮ ಎಲ್ರಿಗೂ ನಮಸ್ಕಾರ. ನಾನು ಮೊನ್ನೆ ತಾನೇ ಈ ಲೊಕೇಶನ್ ಹತ್ರ ಬಂದಿದ್ದೆ, ಎಲ್ಲೋ ಹೋಗ್ಬೇಕಾಯ್ತು ಅಂತ ಹೇಳ್ಬಿಟ್ಟು ಹತ್ತು ಗಂಟೆಗೆ. ಆದರೆ ಹತ್ತು ಗಂಟೆಗೆ ಬಂದಾಗ ಈ ಕಡೆ ತುಂಬ ವಿಚಿತ್ರವಾಗಿ ಸೌಂಡ್ ಕೇಳಿಸ್ತಿತ್ತು. ಏನಂತ ಹೇಳ್ಬಿಟ್ಟು ನೋಡೋಷ್ಟರಲ್ಲಿ ಹಿಂದಕ್ಕೆ ಹೊಂಟೋಗ್ಬಿಟ್ಟೆ ಹಂಗೆ ಮನೆಗೆ. ಮೂರು ದಿವಸ ಗಂಟ ನಿದ್ದೆ ಬಂದಿಲ್ಲ, ಮತ್ತು ಜ್ವರ ಬೇರೆ ಬಂದ್ಬಿಟ್ಟಿತ್ತು. ಆ ಶೀತಕ್ಕೋಸ್ಕರನ ಅಥವಾ ಇಲ್ಲಿ ಸೌಂಡ್ಗೋಸ್ಕರ ಏನೋ ಗೊತ್ತಾಗಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಗಾಗಿ ಏನು ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡೋಣ ಇರಿ. ಏನು ಇವಾಗ ಬಂದಿದ್ದೀನಿ, ಟೈಮ್ ಬಂದು ನೋಡಿ ಹನ್ನೆರಡು ಹನ್ನೆರಡು ಕಾಲು ಹನ್ನೆರಡು ಹತ್ತೊಂಬತ್ತು ಆಗಿದೆ. ಹನ್ನೆರಡು ಹತ್ತೊಂಬತ್ತು ಹೆಂಗೆ ಇದು ಉಲ್ಟಾ ಕಾಣಿಸ್ತೈತೆ, ಅದಕ್ಕೆ ನೋಡೋಣ ಅಂತ ಬಂದಿದ್ದೀನಿ. ಇವಾಗೇನು ಸೌಂಡ್ ಏನು ಕೇಳಿಸ್ತಾ ಇಲ್ಲ, ಆದರೂ ಸ್ವಲ್ಪ ಫುಲ್ಲು ಭಯ ಆಗ್ತೈತೆ ನನಗಂತೂ. ಏನಿದೆ ಏನು ಎತ್ತ ಅಂತ ಫುಲ್ಲು ಕಾಡು ಕಾಡು ಥರ ಇದೆ ಇಲ್ಲಿ. ನೋಡೋಣ ಇರಿ, ಮುಂದಕ್ಕೆ ಹೋಗೋಣ. ಹೋಗ್ತಾ ಇದ್ದೀನಿ. ಬರೀ ಅಕ್ಕಿ ಮತ್ತು ಹುಳಗಳ ಆ ಥರ ಸೌಂಡ್ಗಳೇ ಬರ್ತೈತೆ. ಏನು ಸುತ್ತಮುತ್ತ ಫುಲ್ಲು ಏನೂ ಕಾಣಿಸಿಲ್ಲ. ಏನೋ ಸಮಾಧಿ ಗಿಮಾಧಿ ಏನಾರ ಇದೆಯಾ? ಏನಾರ ನೆಗೆಟಿವ್ ಆಪ್ಷನ್ ಏನಾರು ಇದೆಯಾ ಇಲ್ಲಿ? ಇದು ಯಾವ ಮರ ಇದು? ಈ ಥರ ಇದೆ. ಏನು ಗುರು ಅದು? ತುಂಬ ಭಯ ಆಗ್ತೈತೆ. ಓ ಏನಪ್ಪ ಮಾಡೋದು, ಇಲ್ಲಿಗೆ ಬೇರೆ ಬಂದ್ಬಿಟ್ಟಿದ್ದೀನಿ ನಾನು. ಇದೇನಿದು ಮರ, ಇದೇನು ಈ ಥರ ಐತೆ ಫುಲ್ಲು.
ಏನೋ ಶಬ್ದ ಬರ್ತೈತಿ ಇವಾಗ, ಇವಾಗ ಶಬ್ದ ಬರ್ತೈತೆ, ಏನಂತ ಗೊತ್ತಾಗ್ತಿಲ್ಲ ನನಗಂತೂ. ಏನು ಏನು ಗುರು ಹಿಂಗೆ ಹೋಯ್ತಿದ್ರೆ ಮುಂದಕ್ಕೆ ಫುಲ್ಲು ದಾರಿನೇ ಐತೆ. ಓ ಇಷ್ಟೊತ್ತಲ್ಲಿ ಇದು ಯಾವ ಮರ ಇದು ಈ ಥರ ಐತೆ? ಓ ಭಯ ಬೇರೆ ಆಗ್ತೈತೆ. ಏನು ವಿಚಿತ್ರವಾಗಿ ಸೌಂಡ್ ಬರ್ತೈತೆ, ಇವಾಗ ಬರ್ತೈತೆ ಗುರು, ಅವಾಗಿಂದ ಇರಲಿಲ್ಲ, ಇವಾಗ ಶುರುವಾಗೈತೆ. ಓ ಟೆನ್ಷನ್ ಆಗ್ಬಿಟ್ಟೈತೆ ಇವಾಗ, ಏನು ಮಾಡೋದು? ಅಯ್ಯಪ್ಪ, ಏನು ಮಾಡೋದು? ಇದು ಯಾವ ಕಡೆ ಸೌಂಡ್ ಬರ್ತೈತೆ ಅಂತ ಗೊತ್ತಾಗ್ತಿಲ್ವಲ್ಲ. ಆವಾಗಲೇ ಇಲ್ಲಿ ಒಳಗೆ ತೋರಿಸ್ತೈತಿ, ಇವಾಗ ನಾನು ಬಂದ್ನಲ್ಲ ಜಾ ಆ ದಾರಿಯಲ್ಲೇ ಸೌಂಡ್ ಬರ್ತೈತೆ. ಈ ಭಯ ಬೇರೆ ಆಗ್ತೈತಿ ಇರು ಗುರು, ಅಲ್ಲಿಗೆ ಹೋಗೋಣ ಹಸಿ. ಏನು ಗುರು ಅದು? ಅಯ್ಯೋ ಪ್ರಾಣಿ ಪಕ್ಷಿಗಳು, ಅಯ್ಯೋ ಭಯ ಭಯ ಆಗ್ತೈತಲ್ಲ ಗುರು ಫುಲ್ಲು. ಇವಾಗ ಶಬ್ದನೇ ಕೇಳಿಸ್ತಿಲ್ಲ ಇವಾಗ, ಮೋಸ್ಟ್ಲಿ ಆ ಸೈಡೇ ಅನ್ಸುತ್ತಲ್ಲ. ಏನಪ್ಪ ಅಲ್ಲಿ ಮುಂದಕ್ಕೆ ಹೋಗೋಕ್ಕಾಗ್ತಿಲ್ಲ ನನ್ನ ಕೈದಲ್ಲಿ. ಏನು ಮಾಡೋದು ರೀ, ಹೋಗೇ ಹೋಗ್ತೀನಿ, ಅದು ಏನಾರ ಆಗಲಿ, ಏನೈತೆ ನೋಡೇ ಬಿಡೋಣ. ಅದ್ರಂತೂ ತುಂಬ ಭಯ ಆಗ್ತೈತೆ. ಹೋಗೋಣ ಅನ್ಕೊಂಡೆ ನಮ್ಮ ಜಾಗದ ಹತ್ರನೇ, ಅಲ್ಲಿ ಬೇರೆ ಸೋ ರೀ ನೋಡಿ ಏನು ಗೊತ್ತಾಗ್ತಿಲ್ಲ ಒಂದು ಸ್ವಲ್ಪನೂ. ಅದರ ವಿಚಿತ್ರ ಸೌಂಡ್ ಬರ್ತೈತೆ ಯಾವುದಕ್ಕೂ. ಇಲ್ಲೇನೋ ನೋಡ್ದಂಗೆ ಆಯ್ತಲ್ಲ, ಸಡ್ ಸಡನ್ನಾಗಿ ಏನೇನೋ ವಿಚಿತ್ರವಾಗಿ ಕಾಣಿಸ್ಕತ್ತಲ್ಲ ಗುರು. ಏನು ಮಾಡೋದು ಈ ಥರ ಸಿಚುವೇಶನಲ್ಲಿ? ಬರ್ಬರ್ದಾಗಿತ್ತು ಅನ್ಸುತ್ತೆ. ಬೈಕತ್ತೀರ ಇವನ್ ಕಾಂಚಲ್ಲಿ ಹಿಂಗೆ ಆಗ್ಬೇಕು ಅಂತ ನೀವೆಲ್ಲ. ಹಾಂ ಏನಿದು, ಏನು ಗುರು ಇದು?
ಇನ್ನೇನು ಈ ಥರನಾ? ಮುಟ್ಲ ಗುರು, ಮುಟ್ಲ ಬೇಡವಾ? ಈ ಥರ ಎಲ್ಲ ಮಾಡ್ತಾರ ಗುರು ಈ ಈ ಸೈಡೆಲ್ಲ. ಮುಟ್ತೀನಿ ನೀರು ನೋಡೋಣ, ಅದೊಂದು ಜ್ಯೂಸ್ ಗೀಸ್ಗಾದ್ರೂ ಆಗುತ್ತೆ ಇದು. ಯಾರು ಈ ಥರ ಎತ್ತಕೊಳ್ಳೋ ಅಂದರೆ ತಗೊಳಕ್ಕೆ ಹೋಗ್ಬೇಡಿ ಯಾರೂ, ತುಂಬ ಡೇಂಜರ್ ಐತೆ. ಬೇರೆ ಬೇರೆ ಕಡೆ ಇನ್ನೂ ಪವರ್ಫುಲ್ಲಾಗಿ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆದರೆ ನಾನು ಚೆನ್ನಾಗಿದ್ದರೆ ಇದನ್ನ ಜ್ಯೂಸ್ ಮಾಡ್ಕೊಂಡು ತಿಂತೀನಿ ಇವಾಗ ಮನೆಗೆ ಹೋಗ್ಬಿಟ್ಟು. ಅಕಸ್ಮಾತು ನನಗೇನಾದ್ರು ಹುಷಾರು ತಪ್ತೋತು ಏನಾರು ಅಂತಂದರೆ ನೀವೇ ತಿಳ್ಕೊಬಿಡಿ ಇದು ಡೇಂಜರ್ ಅಂತ. ನೋಡಿ ಹೆಂಗೈತೆ, ಯಾರೋ ಇಟ್ಬಿಟ್ಟು ಹೋಗೋರು ಇಲ್ಲಿ. ಇದೇನಿದು ಬೆಂಡು ಬೆಂಡು ಇದು. ನೋಡೋಣ, ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಉಳಿದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ನಾನಿತ್ತು ಅಂದರೆ ಓಕೆ, ಏನೋ ಮಾಡ್ದಂಗೆ. ಯಾರು ಅಂದರೆ ತುಂಬ ಹಳ್ಳಿಯಲ್ಲಿ ತುಂಬ ಡೇಂಜರಸ್ ಆಗಿರುತ್ತೆ ಆ ಥರ. ನೀವು ಯಾರು ಆ ಥರ ತಗೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕೆ ಹೋಗ್ಬೇಡಿ, ಅವರು ಹೆವಿ ಡೇಂಜರಸ್ ಆಗಿರುತ್ತೆ, ಮಟ್ನ ಆ ಥರ ಎಲ್ಲ ಇರುತ್ತೆ. ಬಟ್ ಇದು ಏನಂತ ಗೊತ್ತಿಲ್ಲ, ನಾನು ಎತ್ಕೊಂಡಿದ್ದೀನಿ. ನೋಡೋಣ, ನಿಮಗೋಸ್ಕರ ಆದರೂ ಇದು ಇನ್ಫಾರ್ಮೇಷನ್ ಆಗಿ ಉಳಿಬೇಕು. ನೋಡೋಣ. ಟೆನ್ಷನ್ ಆಗ್ತೈತೆ ಗುರು, ಬೆವಂತ್ಕೊಬಿಟ್ಟಿದ್ದೀನಿ ಬೇರೆ ಬಟ್ಟೆಲೆಲ್ಲ. ನೋಡೋಣ ಏನೈತೆ ಇಲ್ಲಿ ಅಂತ. ಹಿಂಗೆ ನಡ್ಕೊ ಹೋಯ್ತಿದ್ರೆ ಏನೋ ಒಂಥರ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರೆ ಏನೋ ಒಂಥರ ಧೈರ್ಯ, ಯಾರೋ ನಮ್ಮ ಜೊತೆಲಿ ಅವರೇ ಅಂತ ಒಂದು ವೀಡಿಯೋದಲ್ಲಿ. ಆದರೆ ಒಬ್ಬನೇ ವೀಡಿಯೋನೂ ಮಾಡ್ತಿಲ್ಲ, ಮೊಬೈಲ್ ಏನೂ ಇಲ್ಲ ಅಂದರೆ ಫುಲ್ಲು ಭಯ ಅಂತ ಆಗೋದು ಗ್ಯಾರಂಟಿ. ಏನಿದು ಈ ಥರ ಐತೆ, ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಗೊತ್ತಿಲ್ಲ, ವಿಚಿತ್ರವಾಗಿ ಸೌಂಡ್ ಬರ್ತಿರತ್ತೆ ಎಲ್ಲಿ ಒಂಥರ ತ್ರೀ ಸಿಕ್ಸ್ಟಿ ಡಿಗ್ರಿ ಥರ ಕೇಳಿಸ್ತೈತೆ. ನಿಮ್ಗೆ ಕೇಳಿಸ್ತೈತಿಲ್ವೋ ಗೊತ್ತಿಲ್ಲ ನನಗಂತೂ. ನೋಡಿ, ನಾನು ಬಂದಿದ್ದ ಜಾಗ ಆ ಸೈಡಿಂದ ಬಂದಿರೋದು ನಾನು. ಎಷ್ಟು ಒಂದು ಸ್ವಲ್ಪ ದೂರನೇ ನಡ್ಕೊ ಬಂದ್ಬಿಟ್ಟಿದ್ದೀನಿ ನಾನು. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ.
ಏನು ಗುರು ಅದು? ಯಪ್ಪ, ಏ ಗುರು, ಯಪ್ಪ, ಮೊಬೈಲ್ ಏನು ಡ್ಯಾಮೇಜ್ ಆಗೈತೆ ಗೊತ್ತಿಲ್ಲ. ಏನು ವಿಚಿತ್ರ ಕಾಣಿಸ್ಕೊತು ನನಗಂತೂ, ಏನಂತ ಗೊತ್ತಾಗಿಲ್ಲ. ಯಪ್ಪ, ಹೋಗೋದು ಬೇಡಪ್ಪ. ಅಯ್ಯೋ, ಏನೇನೋ ಮಾಡೋಕ್ಕೋಗಿ ಏನೇನೋ ಪಚಿತಿ ಆಗ್ತೈತೆ. ನಿಂಬೆಹಣ್ಣು ಬೇರೆ ಹಿಡ್ಕೊ ಬರ್ತಾ ಇದ್ದೀನಿ ನಾನು, ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ. ಇದೇನು ಗುರುವೇ, ಏನು ನೋಡಿದೆ ನನಗೆ ಒಂದು ಗೊತ್ತಾಗ್ತಿಲ್ಲ. ಏನಿರ್ಬೋದು ಅದು? ಏನು ನೋಡಿದೆ ನಾನು? ಯಾರೋ ಒಬ್ರು, ಯಾರೂ ಬರ್ತಿಲ್ವಲ್ಲ ಈ ಸೈಡು. ಅಷ್ಟೊಂದು ಭಯಾನಕವಾಗೈತೆ ಈ ರಸ್ತೆ. ಏನು ಗುರು ಇದು? ಗೋರಿ ಥರನೇ ಐತೆ, ಗೋರಿನೇ ಇದು. ಏಯ್ ಗುರು, ಗೋರಿನೇ ಗುರು. ನನಗಂತೂ ತುಂಬ ಭಯ ಆಯ್ತೈತೆ. ಗಾಡಿ ತಗೊಂಬಂದ್ಬಿಡ್ತೀನಿ ರೀ, ಯಾವುದಕ್ಕೂ ಓಡೋಗ್ಬೇಕು ಇಲ್ಲಿಂದ. ಏನಾರು ಕಾಣಿಸ್ತೈತೆ ನನಗೆ, ಏನೋ ಗೊತ್ತೈತಿಲ್ಲ ಫುಲ್ಲು. ಇರಿ, ಗಾಡಿ ತಗೊಂಬಂದ್ಬಿಡ್ತೀನಿ ಇಲ್ಲಿಗೆ. ನೋಡಿ, ಕೊನೆಗೂ ಗಾಡಿ ತಗೊಬಂದೆ ಇಲ್ಲಿಗೆ. ನೋಡಿ, ಒಂದು ಸ್ವಲ್ಪ ಗಾಡಿ ಇರೋದಕ್ಕೆ ಒಂದು ಸ್ವಲ್ಪ ಧೈರ್ಯ ಜಾಸ್ತಿ. ನೋಡೋಣ ಏನೈತೆ ನೋಡೋಣ ಬನ್ನಿ. ಆದರೂ ತುಂಬ ಭಯ ಆಗ್ತೈತೆ, ವಿಚಿತ್ರವಾಗಿ ಶಬ್ದಗಳೆಲ್ಲ ಕೇಳಿಸ್ತೈತೆ. ಏನಾಯ್ತಂತೂ ನನಗಂತೂ. ಗುರು, ಗಾಡಿ ಆಫ್ ಆಯಿತು. ಯಾವುದು ಗುರು, ನನ್ನ ಗಾಡಿ ತಕ ಬಂತು ಅಂದ್ರೆ ಯಾರು ಗುರು ಆಫ್ ಮಾಡಿತ್ತು? ಹ್ಞೂ, ಕೀ ಆಯ್ತಾ? ಕೀ ಐತೆ, ಯಾರು ಆಫ್ ಮಾಡಿದ್ದು? ಈ ಏನು ನಡೀತಿದೆ ಗುರು ಇಲ್ಲಿ? ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಗ್ತಿಲ್ಲ ಈ ಸಿಚುವೇಶನಲ್ಲಿ. ಯಾವನ್ ಗುರು, ಯಾರು ಆಫ್ ಮಾಡಿದ್ರ ಅಥವಾ ಯಾರು? ಅಣ್ಣ, ಯಾರನ್ನ ಇದ್ದೀರಾ ಇಲ್ಲಿ? ಹಾ ನಾ ಬ್ರೋ, ಯಾರು ಇದ್ದೀರಾ ಇಲ್ಲಿ? ಯಾರು ಪತ್ತೆಕ್ಕೆ ಇಲ್ಲ ಗುರು. ಏನ್ ಗುರು ಇದು ಗೋರಿ ಇಲ್ಲೈತೆ ಗುರು ಸಮಾಧಿ. ಯಪ್ಪ, ಇಂದ ಹೊಂಟೋಗೋಣ ಇರಪ್ಪ. ಇರಿ ನೋಡಿ ಗುರು, ಅಲ್ಲೇ ಐತೆ ಗೋರಿ. ಅದಕ್ಕೆ ಹಿಂಗೇನಾ?
ಏನು ಗುರು, ಗಾಡಿ ಆದ್ರೂ ಸ್ಟಾರ್ಟ್ ಆಯ್ತಲ್ಲ, ಸ್ಟಾರ್ಟ್ ಆಗಿಲ್ಲ ಅಂದಿದ್ರೆ ಏನ್ ಕತೆ? ಹಾ, ಫುಲ್ಲು ಡೇಂಜರ್ ಆಗೈತೆ.
ಕೊನೆಗೂ ಆ ಜಾಗದಿಂದಂತೂ ಹೊರಗಡೆ ಬಂದೆ. ನನಗಂತೂ ಫುಲ್ಲು ಭಯ ಆಗ್ಬಿಟ್ಟಿತ್ತು. ಯಾವಾಗ ನಿಂಬೆಹಣ್ಣು ಕೈಯಲ್ಲಿ ಹಿಡ್ಕೊಂಡು ಆವಾಗಿಂದ ನನಗೆ ವಿಚಿತ್ರ ಶಬ್ದ ಹಾಗೆ ಏನೇನೋ ಕಾಣಿಸ್ಕೊಳ್ತಿತ್ತು, ದೆವ್ವ ದೆವ್ವ ಥರ ವೈಟಿಗೆ. ಅದು ನೋಡ್ಬಿಟ್ಟಂತೂ ಭಯ ಆಗ್ಬಿಡ್ತು. ನಾ ಏನು ಏನು ಹೇಳೋದು ಅಂತ ಹೇಳಿದ್ರೆ, ನಿಂಬೆಹಣ್ಣು ಈ ಥರ ಸಿಕ್ತು ಅಂದರೆ ಯಾರು ಮುಟ್ಟೋಕ್ಕೆ ಹೋಗಬೇಡಿ, ಅದು ತುಂಬ ಡೇಂಜರಾಗಿರುತ್ತೆ. ಏನೋ ಮಾಟ್ನನ ಅಥವಾ ಏನೋ ಒಂದು ಹುಷಾರು ತಪ್ಪೋದು ಅಥವಾ ಏನೋ ಒಂದಕ್ಕೋಸ್ಕರ ಮಾಡಿರ್ತಾರೆ, ಅದು ಏನೋ ದೆವ್ವನ ಅಥವಾ ಏನೋ, ಆ ಕಾರಣದಿಂದಾಗಿ ತುಂಬ ಎಫೆಕ್ಟ್ ಆಗುತ್ತೆ. ಯಾರು ಕೂಡ ಆ ಥರ ಮುಟ್ಟಕ್ಕೆ ಹೋಗಬೇಡಿ. ಎಲ್ಲಾನ ಇತ್ತು ಅಂದರೆ ಅದನ್ನ ಹೂತಾಕ್ಬಿಡಿ ಎಲ್ಲಾದರೂ ಮಣ್ಣು ಒಳಗೆ. ನಾನಂತೂ ಅದೇ ಕೆಲಸ ಮಾಡ್ತೀನಿ. ಆಮೇಲೆ ಹೂತಾಕಿದ್ರೆ ಬಿಸಾಕ್ಬಿಡ್ತು ಅಂದರೆ ಮಕ್ಕಳು ಯಾರಾದರೂ ಮುಟ್ಟಿ ಸುಮ್ಮನೆ ಯಾಕೆ ಅವೆಲ್ಲ ತೊಂದರೆ. ಆಮೇಲೆ ಕೊನೆಯಲ್ಲಂತೂ ಗಾಡಿ ಆಫ್ ಆಗಿದ್ದಂತೂ ತುಂಬ ವಿಸ್ಮಯ ಅನಿಸ್ಬೋದು. ಯಾರೋ ನೀವೆಲ್ಲ ಅನ್ಕೋಬೋದು ಇವನು ಯಾರೋ ಫೇಕ್ ಮಾಡ್ತಿರ್ಬೇಕು ಹಂಗೆ ಅಂತ. ನಿಜವಾಗ್ಲೂ ಗುರು ಆ ಥರ ಆಗಿರೋದು. ನನಗಂತೂ ಅದಕ್ಕೆ ಭಯ ಭಯ ಬಂದ್ಬಿಟ್ಟೆ ನಾನು ಬಂದ್ಬಿಟ್ಟಿದ್ದು. ಇಲ್ಲಂದಿದ್ರೆ ಕೊನೆವರೆಗೂ ಅಲ್ಲೇ ಇದ್ದು ಏನೋ ವೀಡಿಯೋ ಮಾಡ್ತಿದ್ದೆ. ಆದರೆ ಏನು ಮಾಡೋದು, ನಮಗೂ ಭಯ ಇರುತ್ತಲ್ಲ, ಎಲ್ರಿಗೂ ಇರೋದೇ ನಮಗೂ ಇರೋದು. ಆಮೇಲೆ ಅಲ್ಲಿಂದ ಬಂದೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ಥರ ಮತ್ತೆ ಸಿಗ್ತೀನಿ.